ಸುಳ್ಳು ಹೇಳಿದರೆ ಸಂಬಂಧ ಹಾಳಾಗತ್ತಾ? ನೋಡಿ, ಸುಳ್ಳು ಹೇಳೋದಕ್ಕೂ ಸತ್ಯವನ್ನ ಮರೆಮಾಚೋದಕ್ಕೂ ಸ್ವಲ್ಪ ವ್ಯತ್ಯಾಸವಿದೆ. ಕೆಲವು ಥರದ ಸಂಬಂಧಗಳಲ್ಲಿ ನಿಮ್ಮನ್ನ ಅವರು ಜಡ್ಜ್ ಮಾಡೋದಿಲ್ಲ, ನಿಮ್ಮನ್ನ ಇರೋ ಥರನೇ ನೋಡ್ತಾರೆ. ನೀವು ಒಂದು ವಿಷಯವನ್ನು ಹೇಳಿಬಿಟ್ರೆ ಪುನಃ ಆ ವಿಷಯವನ್ನ ತೆಗೆದು ನಿಮ್ಮನ್ನ ಹಂಗಿಸೋದಿಲ್ಲ, ನಿಮ್ಮನ್ನ ನಿಮ್ಮ ಥರವೇ ಇರಲಿಕ್ಕೆ ಸ್ವಾತಂತ್ರ್ಯವನ್ನ ಕೊಡ್ತಾರೆ. ಅಂತಹ ಸಂದರ್ಭಗಳಲ್ಲಿ ಸುಳ್ಳು ಹೇಳಿದ್ರೆ ಆ ಸಂಬಂಧ ಹದಗೆಡುತ್ತೆ. ಕೆಲವು ಸಂಬಂಧಗಳಲ್ಲಿ ತುಂಬಾ ಸಂಕುಚಿತ ಮನೋಭಾವ ಇರ್ತದೆ. ನಿಮ್ಮನ್ನ ಯಾವಾಗಲೂ ಜಡ್ಜ್ ಮಾಡ್ತಾರೆ, ನಿಮ್ಮನ್ನ ಯಾವಾಗಲೂ ಡೌಟ್ ಮಾಡ್ತಾರೆ. ನೀವು ಒಮ್ಮೆ ಮಾಡಿದ ತಪ್ಪಿಗೆ ಕ್ಷಮೆಯನ್ನ ಕೇಳಿದ ಮೇಲೂ ಕೂಡ ಪುನಃ ಪುನಃ ಆ ಕ್ಷಮೆಯನ್ನ ಇಟ್ಕೊಂಡು ನಿಮ್ಮನ್ನು ಹಂಗಿಸ್ತಾರೆ, ನಿಮ್ಮನ್ನ ನಿಮ್ಮ ಥರ ಇರಲಿಕ್ಕೆ ಬಿಡೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಅವರು ಅರಗಿಸಿಕೊಳ್ಳಲಾಗದ ಸತ್ಯಗಳನ್ನ ಮರೆಮಾಚಲಿಲ್ಲ ಅಂದರೆ ಆ ಸಂಬಂಧ ಕೂಡ ಹಾಳಾಗತ್ತೆ. ಸ್ವಲ್ಪ ಇದು ಧರ್ಮ ಸೂಕ್ಷ್ಮವಾದ ವಿಷಯ. ಸತ್ಯ ಹೇಳಬೇಕಾ, ಸುಳ್ಳು ಹೇಳಬೇಕಾ, ಸತ್ಯವನ್ನ ಮರೆಮಾಚಬೇಕಾ, ಇವೆಲ್ಲವೂ ಕೂಡ ನಿಮ್ಮ ನಿಮ್ಮ ವಿವೇಕಕ್ಕೆ ಬಿಟ್ಟದ್ದು. ಸಂದರ್ಭ ಮತ್ತು ಸಂಬಂಧಗಳಿಗೆ ಅನುಸಾರವಾಗಿ ಇದನ್ನ ನೀವು ಅಳವಡಿಸಿಕೊಳ್ಬೇಕು. ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಬದುಕಲ್ಲೂ ಇಂತಹ ಅನುಭವ ಆಗಿದೆಯಾ? ಕಮೆಂಟ್ ಮಾಡಿ. ಧನ್ಯವಾದ.